ಒಂದು ಕುಡ್ಲದ ಬಾವುಟಗುಡ್ಡೆ. ಈ ಪ್ರದೇಶ ಇತಿಹಾಸದ ಸ್ವಾತಂತ್ರ್ಯ ಹೋರಾಟದ ಕತೆನು ಪನ್ಪುಂಡು. ಸಾವಿರದ ಎಣ್ಮೂರ ಮುಪ್ಪತ್ತ ಏಳೆಟ್ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿದ ವಿರುದ್ಧ ಅಮರ ಸುಳ್ಯ ಕ್ರಾಂತಿ ನಡಪುಂಡು. ನೆಟ್ಟು ಕಲ್ಯಾಣಪ್ಪ, ಕೆದಂಬಾಡಿ ರಾಮಯ್ಯ ಗೌಡರ್ ನಂಚಿನ ಮಲಮಲ್ಲ ನಾಯಕರ್ನ ಕುಲು ಸಾರ ಸಾರ ಜನಕುಲು ಪಾಲ್ ಪಡೆಯುನುವೆರು. ಸಾವಿರದ ಎಣ್ಮೂರ ಮುಪ್ಪತ್ತ ಏಳು ಏಪ್ರಿಲ್ ಐದನೇ ತಾರೀಕು ದಾನಿ ಈ ಮಾತ ಹೋರಾಟಗಾರರು ಕುಡ್ಲಗ ಬರ್ಪೇರು. ಈ ಗುಡ್ಡದ ಪ್ರದೇಶ ನಂಚಿನ ಬ್ರಿಟಿಷರ್ನ ಬಾವುಟನ್ ಜಪುಡಾದು ಸೂರ್ಯಚಂದ್ರನ ಚಿತ್ರ ಉಪ್ಪುನ ಬಾವುಟನ್ ರಾಪಾವೇರು. ಪದಿಮೂಜಿ ದಿನದ ಕಾಲ ಈ ಪ್ರದೇಶ ಮುಕುಲ್ನ ಸ್ವಾಧೀನ ಉಪ್ಪುಂಡು. ಈ ಕಾರಣಗಾದೆ ಬಾವುಟ ಗುಡ್ಡೆ ಪನ್ಪಿನ ಪುದರ್ ಬರ್ಪುಂಡು. ಸಾವಿರದ ಎಣ್ಮೂರ ಐವತ್ತ ಏಳೆಟ್ಟು ನಮ್ಮ ಭಾರತದ ಸುರುತ ಸ್ವಾತಂತ್ರ್ಯ ಸಂಗ್ರಾಮ ನಡತನ ಬಂದ ಪನ್ಪ ಅಂಡ ನೇರ್ದಲ ಇರುವ ವರ್ಷದ ದುಂಬೆ ನಮ್ಮ ತುಳುನಾಡು ಈ ಸ್ವಾತಂತ್ರ್ಯದ ಕ್ರಾಂತಿ ನಡತದಂಡು ಪನ್ಪಿನ ನಂಗೆ ಮಾತ್ರೆಗಳ ಪೆರ್ಮೆದ ವಿಷಯ.